ಡಿ ಸಿ ಅವ್ರ ಕಚೇರಿಗೆ ಒಳಗಡೆ ಹೋದ್ವಿ, ಯಾರೋ ಒಬ್ಬರು ವಿಸಿಟರ್ ಇದ್ದರು. ನಾವು ಹೋದಾಗ ಸರ್ ಯಾರೋ ಸಾಹೇಬರು ವಿಸಿಟರ್ ಇದ್ದಾರೆ, ವೆಯ್ಟ್ ಮಾಡಿದ್ರು. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿದ್ವಿ ಹೊರಗಡೆ. ಹೊರಗಡೆ ವೆಯ್ಟ್ ಮಾಡಿ ಆದಮೇಲೆ ಸಾಹೇಬರು ಕರೀತಾರೆ ಅಂತಂದರು. ಸೊ ಅವಾಗ ಹೋದ್ವಿ, ಚೆನ್ನಾಗೇ ಮಾತಾಡಿದ್ರು ಬಿಗಿನಿಂಗಲ್ಲಿ. ಸರ್ ಈ ದುಡ್ಡು ಈ ತೊಗೊಂತಿರೋ ಎಕ್ಸಸ್ ದುಡ್ಡು ಸರ್ಕಾರಕ್ಕೆ ಹೋಗುತ್ತಾ ಇಲ್ಲ ಏನಿದ್ರು ವ್ಯವಸ್ಥೆ ಏನು ಸರ್ ಅಂತ ಅಂತಿದ್ದಾಗಲೇ ಫುಲ್ಲು ಬಿ ಪಿ ರೈಸು, ಚೇರಿಂಗ್ ನುಗ್ತಾರೆ, ಚೇರಿಂಗ್ಗೆ ಈ ಫಿಲಮ್ ಸ್ಟೈಲಲ್ಲಿ ಚೇರ್ನಿಂಗ್ ತಳ್ತಾರೆ, ಆಮೇಲೆ ಹಿಂಗೆ ಟೇಬಲ್ ಬಡಿತಾರೆ, ಆಮೇಲೆ ಡೋರ್ನ ಹೊಡೆದಾರೆ.
ಅವ್ರ ಹೈಟು ಹಂಗೆ ಇದ್ದಾರೆ, ಪಿಟ್ಟು ಹೈಟು.
ಅದು ಆ ಬೀಡಿಂಗ್ ಎಲ್ಲ ಕಟ್ಟಾಗಿದೆ. ತಾವು ಒಂದ್ಸರಿ ವಿಸಿಟ್ ಮಾಡಿದ್ರೆ ಮಾಧ್ಯಮದವರು ನಿಮ್ಗೆ ಅದು ಪೂರ್ತಿ ಇದು ಗೊತ್ತಾಗ್ತದೆ. ಆ ಬೀಡಿಂಗ್ ಇದೆಯಲ್ಲ ಡೋರ್ದು, ಹಿಂಗೆ ಓಪನ್ ಆಗಿಬಿಟ್ಟಿದೆ ಪದ್ರ ಪದ್ರ ಪದ್ರ. ಎಲ್ಲಿದ್ದೀವಿ ನಾವು, ಯಾವ ಜಿಲ್ಲೆಯಲ್ಲಿದ್ದೀವಿ, ಏನು ಇದು ನಮ್ಮ ಜಿಲ್ಲೆಯ ವ್ಯವಸ್ಥೆ, ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಒಬ್ಬ ಜವಾಬ್ದಾರಿಯುತ ಅಧಿಕಾರಿ ಈ ಮಟ್ಟಕ್ಕೆ ಪಬ್ಲಿಕ್ ಮೇಲೆ ಈ ಥರ ಇದು ಮಾಡಿದ್ರೆ ಯಾರು ನ್ಯಾಯ ಕೊಡೋರು, ಯಾರು ನ್ಯಾಯ ಕೊಡ್ತಾರೆ, ಯಾರು ಯಾರನ್ನು ಕೇಳಬೇಕು, ಆಫೀಸ್ಗೆ ಹೋಗ್ಬೇಕಾ ಬೇಡವ ನಾವು ಅಂತ ಒಂದು ಪ್ರಶ್ನೆ ಆಗಿದೆ.
ಹೋರಾಟ ಮಾಡಿದ್ರು ನ್ಯಾಯ ಸಿಗ್ತಾಯಿಲ್ಲ ಅಂತ ಹೇಳ್ತಾರೆ.
ಸಿಗ್ತಾ ಇಲ್ಲ. ಹೌದು, ನಾವು ಕೇಳಕ್ ಕೇಳಕ್ ಹೋಗಿದ್ದಕ್ಕೆ ಎಫ್ I R ಹಾಕ್ತಾರೆ ಅಂದರೆ ಆದರೆ ನಮ್ಮ ನಮ್ಮ ಸ್ವಾತಂತ್ರ್ಯ.
ಸಿಗ್ತಾನೆ ಇಲ್ಲ ಸರ್. ನಾವು ಹೇಳ್ತಾ ಇರೋದು ಬೋರ್ಡ್ ಹಾಕ್ ಕಾನೂನಲ್ಲಿ ಕಾನೂನಲ್ಲಿ ಇರೋದನ್ನೇ ಬೋರ್ಡ್ ಹಾಕ್ಸೋಕೆ ಇಲ್ಲಿವರೆಗೆ ಆಗಲಿಲ್ಲ. ನಾವು ಮದ್ಯಪಾನ ಪ್ರಿಯರು ಅಂದರೆ ಇವ್ರು ಹೇಳಿದ ರೇಟೇ ಕುಡ್ದೋಗ್ಬಿಡ್ಬೇಕು. ಇವ್ ಅವ್ರು ಅದ್ರ ರೇಟ್ ಅದ್ರ ಮೇಲೆ ಎಮ್ ಆರ್ ಪಿ ರೇಟ್ ಇರೋದನ್ನ ಅದು ಪ್ರಶ್ನೆನೇ ಹಾಕ ಹಾಕೋ ಅಗತ್ಯನೇ ಇಲ್ಲ. ಇವತ್ತು ಎಮ್ ಆರ್ ಪಿ ಇದ್ರೂ ಕೂಡ ಅದ್ರ ಮೇಲೆ ಏನು ತಗೊಳ್ತಿಲ್ಲ, ಐವತ್ತು ಅರವತ್ತು ರೂಪಾಯಿ ಜಾಸ್ತಿ ತಗೊಳ್ತಿದ್ದಾರೆ. ಅದು ಎಲ್ಲಿ ಹೋಗ್ತಾದೆ ಅಂತ ಕೇಳಿದ್ದೆ ದೊಡ್ಡ ದೊಡ್ಡ ಅಪರಾಧ. ನಾವು
ಆಮೇಲೆ ಇನ್ನೊಂದು ಕೇಳ್ತೀವಿ, ಈ ಎಣ್ಣೆ ಅಂಗಡಿಗಳಲ್ಲಿ ಏನು ಮನೆ ಮನೆಗೆ ಹೋಗಿ ಹಳ್ಳಿಗಳಿಗೆಲ್ಲ ಸಪ್ಲೈ ಮಾಡ್ತಾವ್ರೆ ಪೂರ್ತಿ. ಅವ್ರು ಇದುವರೆಗೂ ಒಂದೇ ಒಂದು ಅಂಗಡಿಗೆ ಕೇಸ್ ಹಾಕಿಲ್ಲ. ಯಾರು ತಗೊಂಡೋಗಿ ಕೊಟ್ಟಿರ್ತಾರಲ್ಲ ಮನೇಲಿ ಇಟ್ಕೊಳಕ್ಕೆ, ಅವನ ಮೇಲೆ ಕೇಸ್ ಹಾಕ್ತಾರೆ, ಅವ್ರು ಜೈಲಿಗೆ ಇಡ್ತಾರೆ.
ಇಲ್ಲಿವರೆಗೆ ಒಬ್ಬನೇ ಒಬ್ಬ ಮಾಲೀಕನಿಗೆ ಕೇಸ್ ಹಾಕ್ಲಿಲ್ಲ ಇವರು.
ಒಂದೇ ಒಂದು ಕೇಸ್ ಬಿದ್ದಿಲ್ಲ.
ಅವ್ರು ಯಾರೋ ಹಳ್ಳಿನಲ್ಲಿ ತಗೊಂಡೋಗಿ ಮಾರೋರ್ಗೆ ಮೇಲೆ ಜೈಲಲ್ಲಿ ಕೂರಿಸಿ ಜೈಲಲ್ಲಿ ಬೇಲ್ ಕೊಟ್ಟು ಆಚೆ ಬರ್ತಿದ್ದಾರೆ. ಇವ್ರ ಅಂಗಡಿಯವರು ಒಬ್ಬನೇ ಅದು ಎಲ್ಲಿಂದ ಬಂತು ಅನ್ನೋದನ್ನ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ. ಒಂದೇ ಒಂದು ಒಂದೇ ಒಂದು ಒಂದೇ ಒಂದು ಇರಲಿ, ಅದು ಒಂದೇ ಒಂದು ಕೇಸು ಇಲ್ಲಿವರೆಗೆ ಹಾಕ್ಲಿಲ್ಲ ಯಾವುದೇ ಓನರ್ ಮೇಲೆ.
ಸರ್ ಏನಾಗಿದೆ ಈಗ ಹಳ್ಳಿ ಕಡೆಯಲ್ಲಿ ಹಳ್ಳಿಗಳಲ್ಲಿ ಮಾರ್ತಾರೆ,
ಕಾರಲ್ಲಿ ತುಂಬ್ಕೊಂಡು ಕಾರಲ್ಲಿ ತುಂಬ್ಕೊಂಡು ಹೋಗಿ ಹಳ್ಳಿಗೆ ಸಪ್ಲೈ ಮಾಡ್ತಾರೆ.
ಇವರೇ ಕೊಡೋದು, ಇವರೇ ಹೇಳ್ಕೊಡ್ಸೋದು ಇಂತಿಂಥವ್ರಿಗೆ ಇಷ್ಟಿಷ್ಟು ಸ್ಟಾಕ್ ಅಂತೇಳಿ, ಮತ್ತೆ ಹಿಂದ್ಗಡೆಯಿಂದ ಹೋಗಿ ಇಡ್ಸೋದು.
ಇಡಿಯಪ್ಪ ಕಾರಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಕಾರನ್ನ ತೋರಿಸಿದ್ರೆ ಅವ್ರು ಹಿಡಿಯೋಕ್ಕೆ ಶಕ್ತಿ ಇಲ್ಲ ಅವ್ರಿಗೆ. ಮೂವತ್ತಾರು ಮೂವತ್ತೆಂಟು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ, ಕಾನೂನು ಕೇಳಂಗಿಲ್ಲ ನಾವು.
ಎಣ್ಣೆ ಶಾಪಲ್ಲಿ ಹೇಳ್ತಾರಲ್ಲ, ಜಾಸ್ತಿ ರೇಟ್ ಯಾಕೆ ಮಾಡ್ತಾರೆ? ತಿಂಗ್ಳಿಗೆ ಬಂದರೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಕೊಡ್ಲೇಬೇಕು ನಾವು, ನಿಮಗೆ ರೇಟ್ ಹಾಕ್ತೀವಿ ದಂಡ ನಾವು.
ಯಾರಿಗೆ ಕೊಡ್ತಾ ಇದ್ದೀರಾ? ಇದನ್ನ ಹೇಳಿ, ಭಯಬಿಟ್ಟು ಹೇಳಿ.
ಹೇಳಿದ್ರೆ ಅಬಕ ಬರ್ತಾರೆ, ಇಸ್ಕೊಂಡು ಹೋಗ್ತಾರೆ.
ಯಾರು ಅವ್ರಿಗೆ ಹೇಳಿ, ಕೇಳಿ, ಇದು ಬಂದು ಮಾಡಿ ಕೇಳಿ, ಹಿಂಗೆ ಪ್ರಶ್ನೆ ಕೇಳ ಕೇಳಿ ಅವ್ರಿಗೆ.
ಅಲ್ಲ ಸರ್, ಅಲ್ಲ ಸರ್, ನಾವು ಹೇಳೋದು ನಾವು ಮಾಡಲ್ಲ ಅಂತ ಇವ್ರ ಕೈ ಚ
ಬಂದು ಇಸ್ಕೊಂಡು ಹೋಗ್ತಾರಂತೆ.
ಏನು ಸರ್,
ಸರ್ ನಾವು ಹೇಳೋದು ಇವ್ರಿಗೆ ಇವ್ರಿಗೆ ನಾವು ಹೇಳೋದು ಅಧಿಕಾರಿಗಳಿಗೆ ಕೈ ಚೆಲ್ಲಿ ನಾನು ಹಾಕಲ್ಲ ಅಂತ ಹೇಳಿ ಕೈ ಚೆಲ್ಲಿ ಬಿಡ್ಲಿ ಇವರು. ಆ ಇವ್ರ ಅಗತ್ಯ ಏನಿದೆ ಸರ್ಕಾರಕ್ಕೆ? ಇವ್ರು ಇವ್ ಇವ್ರ ಕೆಲಸ ಏನು ಕೆಲಸ ಮಾಡೋಕ್ಕಾಗಿಲ್ಲ ಅಂದರೆ ಆ ಇಲಾಖೆ ಬೇಕಾ?
ಇದು ಹತ್ತಾರು ಕೈಗೆ ಹೋಗುತ್ತೆ.
ಅದು ಎಲ್ಲಿಗೆ ಹೋಗುತ್ತಾ
ಅಲ್ಲ ಅದು ಅದು ಬಿಡಿ ಸರ್. ಈಗ ಈಗ
ಸರ್ ಈಗ ಏನಾಗುತ್ತೆ, ಕೈಗೆ ಹೋಗ್ತದೆ ಅದು ಇಲ್ಲ, ಅದೇನಾದ್ರೆ ಅಂಡರ್ಸ್ಟುಡ್ ಅದು. ಆದರೆ ಸರ್ ಬರ್ಡನ್ ಆಗ್ತಿರೋದು ಯಾರಿಗೆ ಅಂದರೆ,
ಮನೆಯಿಂದ ಕೆಲವ್ರಿಗೆ
ನಮ್ಮಂತರಿಗೆ.
ಏ ಸರ್ ಬರ್ಡನ್ ಆಗ್ತಾ ಇದೆ.
ಮನೆಯಿಂದ ಟೀ ಟೀ ತರ್ಬೇಕಾಗ್ತ ಮನೆಯಿಂದ.